ಉತ್ತರ ಕನ್ನಡ ಜಿಲ್ಲೆ ಶಿರೂರಿನಲ್ಲಿ ಗುಡ್ಡ ಕುಸಿತವಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಪತ್ತೆಯಾಗಿದ್ದ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಶವ ಪತ್ತೆಯಾಗಿದೆ. ಇನ್ನು ಲಾರಿ ಹಾಗೂ ಚಾಲಕ ಇಬ್ಬರು ಕೂಡ ನಾಪತ್ತೆಯಾಗಿದ್ದರು. ಘಟನೆಗೆ ಸಂಬಂಧಪಟ್ಟಂತೆ ಈಗ ಶವ ಪತ್ತೆಯಾಗಿದೆ. ಒಟ್ಟು 71 ದಿನಗಳ ಬಳಿಕ ಲಾರಿ ಚಾಲಕ ಅರ್ಜುನ್ನ ಮೃತದೇಹ ಪತ್ತೆಯಾಗಿದೆ. ಸರಿಸುಮಾರು 2.5 ತಿಂಗಳಾಗ್ತಾ ಬಂತು ಹತ್ತತ್ರ. 71 ದಿನಗಳ ಬಳಿಕ ಲಾರಿ ಚಾಲಕ ಅರ್ಜುನನ ಮೃತದೇಹ ಪತ್ತೆಯಾಗಿದೆ. ಲಾರಿಯಲ್ಲಿ ಅರ್ಜುನನ ದೇಹ ಎರಡು ತುಂಡುಗಳಾಗಿ ಪತ್ತೆಯಾಗಿದೆ. ಇನ್ನು ಕಣ್ಮರೆಯಾಗಿರುವಂತಹ ಮತ್ತಿಬ್ಬರಿಗಾಗಿ ಶೋಧ ಕಾರ್ಯ ಕೂಡ ಮುಂದುವರಿತಾ ಇದೆ. ಇನ್ನು ತೀವ್ರತರವಾಗಿ ಮಳೆಯಾಗ್ತಾ ಇದ್ದ ಕಾರಣ ಕೆಲವು ದಿನಗಳಿಂದ ಕಾರ್ಯಾಚರಣೆಯನ್ನು ನಿಲ್ಲಿಸಲಾಗಿತ್ತು. ಇದೀಗ ಮತ್ತೆ ಕಾರ್ಯಾಚರಣೆ ನಡೆಸಿ ಮೃತದೇಹ ಮತ್ತು ಲಾರಿ ಎರಡನ್ನೂ ಕೂಡ ಸಿಬ್ಬಂದಿಗಳು ಹೊರಗಡೆ ತೆಗೆದಿದ್ದಾರೆ. ಈ ಹಿಂದೆ ಎಷ್ಟೇ ಕಾರ್ಯಾಚರಣೆ ನಡೆಸಿದ್ರೂ ಕೂಡ ಪ್ರಯೋಜನ ಆಗಿರಲಿಲ್ಲ. ಮೃತದೇಹ ಕೂಡ ಸಿಕ್ಕಿರಲಿಲ್ಲ, ಲಾರಿ ಕೂಡ ಪತ್ತೆಯಾಗಿರಲಿಲ್ಲ. ಯಾಕಂದರೆ ಅಷ್ಟೊಂದು ಪ್ರಮಾಣದಲ್ಲಿ ಮಣ್ಣು ಕುಸಿತ ಆಗಿತ್ತು. ಇನ್ನು ಮಳೆಗಾಲ ಕೂಡ ಜೋರಾಗಿದ್ದರಿಂದಾಗಿ ಕಾರ್ಯಾಚರಣೆಯನ್ನು ಸರಿಯಾಗಿ ಮಾಡೋದಕ್ಕಾಗ್ತಾ ಇರಲಿಲ್ಲ. ಮಳೆಯಿಂದಾಗಿ ಕಾರ್ಯಾಚರಣೆಗೆ ಅಡ್ಡಿ ಉಂಟಾಗಿತ್ತು. ಈಗ 60 ದಿನಗಳಿಂದ ಕಾರ್ಯಾಚರಣೆ ನಡೆಸಿ ಲಾರಿ ಹಾಗೂ ಶವವನ್ನು ಸಿಬ್ಬಂದಿಗಳು ಹೊರ ತೆಗೆದಿದ್ದಾರೆ. ಇನ್ನು ಏನಿದು ಪ್ರಕರಣ ಅಂತ ನೋಡಿದ್ದೇ ಆದರೆ, ಜುಲೈನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಾ ಇತ್ತು. ನಿರಂತರವಾಗಿ ಮಳೆಯಾಗಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿತ ಆಗ್ತಾ ಇತ್ತು. ಭಾರಿ ಮಳೆಯಿಂದಾಗಿ ಜುಲೈ 16ರಂದು ಶಿರೂರು ಬಳಿಯಲ್ಲಿ ಭೂಕುಸಿತ ಆಗಿತ್ತು. ಇನ್ನು ಭೂಕುಸಿತ ಆಗಿದ್ದಂತಹ ಸಂದರ್ಭದಲ್ಲಿ ಮರದ ದಿಮ್ಮೆ ಸಾಗಿಸ್ತಿದ್ದ ಲಾರಿ ನೀರಿನಲ್ಲಿ ಕೊಚ್ಕೊಂಡು ಹೋಗಿತ್ತು. ಈ ವೇಳೆ ಲಾರಿ ಸಮೇತವಾಗಿ ಅರ್ಜುನ್ ಕೂಡ ಕೊಚ್ಕೊಂಡು ಹೋಗಿದ್ದ. ಅಂದರೆ ಲಾರಿಯನ್ನು ಓಡಿಸ್ಕೊಂಡು ಬರ್ತಾ ಇದ್ದಂತಹ ಲಾರಿ ಡ್ರೈವರ್ ಅರ್ಜುನ್ ಕೂಡ ಈ ಒಂದು ಲಾರಿಯ ಜೊತೆ ಜೊತೆಗೆ ಆತ ಕೂಡ ಕೊಚ್ಕೊಂಡು ಹೋಗಿದ್ದ. ಇನ್ನು ಅಲ್ಲಿದ್ದಂತಹ ಒಂದು ಸಣ್ಣ ಅಂಗಡಿ ಕೂಡ ಕೊಚ್ಕೊಂಡು ಹೋಗಿತ್ತು. ದುರಂತದಲ್ಲಿ ಒಟ್ಟು 9 ಜನ ಸಾವನ್ನಪ್ಪಿದ್ರು. ಈಗ 71 ದಿನಗಳ ಬಳಿಕ ಅರ್ಜುನನ ಮೃತದೇಹ ಮತ್ತು ಲಾರಿ ಎರಡೂ ಕೂಡ ಪತ್ತೆಯಾಗಿದೆ. ನೀರಿನಲ್ಲಿ ಈ ಒಂದು ಲಾರಿ ಎಲ್ಲಿ ಕಾಣೆಯಾಗಿದೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇರಲಿಲ್ಲ. ಲಾರಿ ಸಂಪೂರ್ಣವಾಗಿ ನಾಪತ್ತೆಯಾಗಿತ್ತು. ಲಾರಿಯ ಜೊತೆ ಜೊತೆಗೆ ಲಾರಿಯ ಚಾಲಕನಾಗಿದ್ದಂತಹ ಅರ್ಜುನನ ಒಂದು ಮೃತದೇಹ ಕೂಡ ನಾಪತ್ತೆಯಾಗಿತ್ತು. ನಿರಂತರವಾಗಿ ಒಂದು ಶೋಧ ಕಾರ್ಯ ಕೂಡ ನಡೀತಾ ಇತ್ತು. ಇನ್ನು ಮಳೆ ಕೂಡ ಸಾಕಷ್ಟು ಆಗ್ತಾ ಇದ್ದಿದ್ದರಿಂದಾಗಿ ಕಾರ್ಯಾಚರಣೆಗೆ ಸಾಕಷ್ಟು ಅಡ್ಡಿ ಉಂಟಾಗಿತ್ತು. ಈಗ ಅರ್ಜುನನ ಮೃತದೇಹ ಹಾಗೂ ಲಾರಿ ಎರಡೂ ಕೂಡ ಸಿಕ್ಕಿದೆ. ಮೃತದೇಹ ಎರಡು ತುಂಡುಗಳಾಗಿರುವಂಥದ್ದು ಪತ್ತೆಯಾಗಿತ್ತು. ಇನ್ನು ಮೃತದೇಹವನ್ನು ಹೊರತೆಗೆದು ಕುಟುಂಬಸ್ಥರಿಗೆ ಹಸ್ತಾಂತರ ಕೂಡ ಮಾಡಲಾಗಿದೆ.
ഭാഗം ആണ് എടുത്ത് മാറ്റിയിരിക്കുന്നത്. അത് ബോട്ടിലേക്ക് എടുത്തിരിക്കുന്നു. ഏറ്റവും അത് പ്ലാസ്റ്റിക് ഷീറ്റിട്ട് മൂടി വെച്ചിട്ടുള്ള ദൃശ്യങ്ങൾ പ്രേക്ഷകരിലേക്ക് എത്തിക്കുന്നത്. അതായത് ലോറിയുടെ ശരീരാവശിഷ്ടങ്ങൾ പുറത്തേക്ക് എടുക്കുകയാണ് ഇപ്പോൾ അതിനകത്ത്.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದಂತಹ ಲಾರಿಯನ್ನು ಪತ್ತೆ ಹಚ್ಚೋದಕ್ಕೆ ಅಂತ 71 ದಿನಗಳಿಂದ ಸತತವಾಗಿ ಕಾರ್ಯಾಚರಣೆ ನಡೆಸಲಾಗ್ತಾ ಇತ್ತು. ಎಲ್ಲಿ ನಾಪತ್ತೆಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರಲಿಲ್ಲ. ನಿರಂತರವಾಗಿ ಮಳೆ ಕೂಡ ಆಗ್ತಾ ಇತ್ತು. ಶಿರೂರಿನಲ್ಲಿ ನಡೆದಿದ್ದಂತಹ ಒಂದು ಭೀಕರ ಭೂಕುಸಿತ. ಇನ್ನು ಭೂಕುಸಿತ ಆಗ್ತಾ ಇದ್ದಂತಹ ಸಂದರ್ಭದಲ್ಲೇ ಲಾರಿಯನ್ನು ಓಡಿಸ್ಕೊಂಡು ಹೋಗಿದ್ರು ಅರ್ಜುನ್. ಮರದ ದಿಮ್ಮಿಗಳನ್ನು ತುಂಬಿಕೊಂಡಿದ್ದಂತಹ ಲಾರಿ ನೀರಿನಲ್ಲಿ ಕೊಚ್ಕೊಂಡು ಹೋಗಿತ್ತು. ಇನ್ನು ಲಾರಿಯ ಜೊತೆ ಜೊತೆಗೆ ಅರ್ಜುನ್ ಕೂಡ ಆ ಒಂದು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ರು. ಇನ್ನು ಆ ಲಾರಿ ಕೂಡ ಪತ್ತೆಯಾಗಿರಲಿಲ್ಲ, ಮೃತದೇಹ ಕೂಡ ಸಿಗಲೇ ಇಲ್ಲ. ಇನ್ನು ನಿರಂತರವಾಗಿ ಮಳೆ ಕೂಡ ಆಗ್ತಾ ಇತ್ತು, ನೀರಿನ ಪ್ರಮಾಣ ಕೂಡ ಹೆಚ್ಚಳ ಇತ್ತು, ನೀರು ಕೂಡ ಸಾಕಷ್ಟು ಪ್ರಮಾಣದಲ್ಲಿತ್ತು. ಹೀಗಾಗಿ ಆ ಲಾರಿ ಎಲ್ಲಿದೆ, ಮೃತದೇಹ ಎಲ್ಲಿ ಹೋಯಿತು, ಇದ್ಯಾವುದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ನೀವು, ಆ ರಸ್ತೆ ಇದೆಯಲ್ಲ, ಅದೇ ರಸ್ತೆಯಲ್ಲಿ ಅವರು ಆ ಲಾರಿಯನ್ನು ಹೊಡೆದುಕೊಂಡು ಬರ್ತಾ ಇದ್ರು. ಇನ್ನು ಮೇಲಿಂದ ಆಗಿದ್ದ ಗುಡ್ಡ ಕುಸಿತ ಆಗಿರುವಂಥದ್ದರ ಜೊತೆ ಜೊತೆಗೆ ಲಾರಿ ಕೂಡ ಕೊಚ್ಕೊಂಡು ಹೋಗಿತ್ತು ನೀರಲ್ಲಿ. ಇನ್ನು ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಂತಹ ಒಂದು ಮೃತದೇಹವನ್ನು ಪತ್ತೆ ಹಚ್ಚೋದಕ್ಕೆ ಅಂತ ಕಳೆದ 1.5 ತಿಂಗಳಿಂದ, ಸರಿಸುಮಾರು 2.5 ತಿಂಗಳಿಂದ ಒಂದು ಕಾರ್ಯಾಚರಣೆ ಕೂಡ ನಡೀತಾ ಇತ್ತು. ಸರಿಸುಮಾರು 71 ದಿನಗಳಾಗ್ತಾ ಬಂತು. 71 ದಿನಗಳ ಬಳಿಕ ಈಗ ಆ ಒಂದು ಲಾರಿ ಪತ್ತೆಯಾಗಿದೆ. ಅರ್ಜುನನ ಮೃತದೇಹ ಕೂಡ ಪತ್ತೆಯಾಗಿದೆ. ಇನ್ನಿಬ್ಬರು ಕೂಡ ನಾಪತ್ತೆಯಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಪತ್ತೆಯಾಗಿರುವಂತಹ ಇನ್ನಿಬ್ಬರೇನಿದ್ದಾರೆ ಅವರಿಗಾಗಿ ಇದೀಗ ಶೋಧ ಕಾರ್ಯ ಮತ್ತೆ ಮುಂದುವರಿತಾ ಇದೆ. ಇನ್ನು ಮೃತದೇಹವನ್ನು ನೋಡ್ತಾ ಇದ್ದೀರಿ. ಮೃತದೇಹವನ್ನು ಒಂದು ಹಡಗಿನ ಮೂಲಕವಾಗಿ ಕ್ರೇನ್ ಬಳಕೆ ಮಾಡಿ ಅದನ್ನು ಮೇಲೆತ್ತುವಂತಹ ಕೆಲಸವನ್ನು ಮಾಡಿದ್ದಾರೆ. ಲಾರಿಯ ಜೊತೆ ಜೊತೆಗೆ ಆತನ ಮೃತದೇಹವನ್ನು ಕೂಡ ಮೇಲೆತ್ತಿದ್ದಾರೆ. ಇನ್ನು ಸತತವಾಗಿ ನಡೀತಾ ಇದ್ದಂತಹ ಒಂದು ಕಾರ್ಯಾಚರಣೆ ಈಗ ಒಂದು ಅಂತಿಮ ಹಂತಕ್ಕೆ ಬರ್ತಾ ಇದೆ. 71 ದಿನಗಳಿಂದ ಕಾಣೆಯಾಗಿದ್ದಂತಹ ಲಾರಿಯನ್ನು ಇವತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಅದನ್ನು ಮೇಲೆತ್ತುವಂತಹ ಕೆಲಸವನ್ನು ಮಾಡಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ ನೀವು. ಇದೆಲ್ಲವೂ ಕೂಡ ಉತ್ತರ ಕನ್ನಡದಲ್ಲಿ ನಡೆದಿದ್ದಂತಹ ಒಂದು ಭೂಕುಸಿತದ ಪ್ರಕೋಪಕ್ಕೆ ಅರ್ಜುನ್ ಹಾಗೂ ಒಟ್ಟು 9 ಜನ ಮೃತಪಟ್ಟಿದ್ರು. 9 ಜನ ಮೃತಪಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರ್ಜುನ್ ಮೃತದೇಹ ಸಿಕ್ಕಿರಲಿಲ್ಲ. 71 ದಿನಗಳ ಬಳಿಕ ಅವರ ಮೃತದೇಹ ಹಾಗೂ ಲಾರಿ ಎರಡೂ ಕೂಡ ಪತ್ತೆಯಾಗಿದೆ.